ರಾಜುನ ತಾಯಿ ಅವನಿಗೆ ಜನ್ಮ ಕೊಡ್ತಿದ್ದ ಹಾಗೆ ಸತ್ ಹೋಗಿದ್ಲು. ರಾಜುಗೆ 8 ವರ್ಷ ಇದ್ದಾಗ ಅವನ ತಂದೆ ಫ್ಯಾಕ್ಟ್ರಿನಲ್ಲಾದಂತ ಒಂದು ಸ್ಫೋಟಕ್ಕೆ ಬಲಿಯಾಗ್ ಹೋಗ್ತಾರೆ. ರಾಜು ತಲೆ ಮೇಲೆ ಕಷ್ಟದ ಸುರಿಮಳೆನೇ ಸುರ್ತಿತ್ತು. ಆದ್ರೆ ರಾಜು ತುಂಬಾ ಯೋಚನೆ ಮಾಡಿ ಕೆಲ್ಸ ಮಾಡ್ತಿದ್ದ. ರಾಜುವಿನ ತಾಯಿಗೆ ಹೊಸ ಹೊಸ ಪಾತ್ರೆಗಳನ್ನ ಕೊಂಡ್ಕೊಳ್ಳೋ ಹವ್ಯಾಸ ಇತ್ತು. ರಾಜು ಮನೆಯಲ್ಲಿ ತುಂಬಾ ಪಾತ್ರೆಗಳಿದ್ವು. ರಾಜು ಆ ಪಾತ್ರೆಗಳನ್ನೆಲ್ಲ ಮಾರಿ ಸ್ವಲ್ಪ ದುಡ್ಡನ್ನ ಸಂಪಾದನೆ ಮಾಡ್ದ. ಇದೇ ರೀತಿ ಪಾತ್ರೆಗಳನ್ನ ಕಾರೋಬಾರ್ ಶುರು ಮಾಡ್ದ. ಇವತ್ತು ರಾಜುಗೆ 20 ವರ್ಷ ತುಂಬಿತ್ತು ಮತ್ತೆ ಪಾತ್ರೆಗಳ ದೊಡ್ಡ ವ್ಯಾಪಾರಿ ಆಗೋಗಿದ್ದ ಅವನು. ರಾಜುಗೆ ತುಂಬಾ ಸಂಬಂಧಗಳು ಬರ್ತಾ ಇತ್ತು. ಆದ್ರೆ ಒಂದು ಅದ್ಭುತ ಆಯ್ತು. ಆ ಹಳ್ಳಿಗೆ ಜೋರಾದ ಮಳೆ ಸುರ್ದು ಎಲ್ಲಾನು ಕೊಚ್ಕೊಂಡ್ ಹೊರಟೋಯ್ತು. ರೈತರು ಫಸ್ಲು ಹೋಯ್ತು, ವ್ಯಾಪಾರಿಗಳ ವ್ಯಾಪಾರ ಹೋಯ್ತು. ರಾಜು ಅಂತೂ ಯೋಚನೆಲ್ ಮುಳುಗ್ ಹೋದ. ಮುಂದೆ ಏನ್ ಮಾಡ್ಬೇಕು ಅಂತಾನೆ ಅವನಿಗೆ ಗೊತ್ತಾಗ್ಲಿಲ್ಲ. ಆಗ ರಾಜುಗೆ ನೆನ್ಪಾಗತ್ತೆ, ಸಣ್ಣ ವಯಸ್ಸಲ್ಲಿ ರಾಜು ತಂದೆ ಅವನನ್ನ ರಾಜು ಮಾಮನ್ ಮನೆ ಕರ್ಕೊಂಡ್ ಹೋಗಿದ್ದು. ತುಂಬಾ ಯೋಚನೆ ಮಾಡಿದ ನಂತರ ರಾಜುಗೆ ತನ್ನ ಮಾಮನ್ ಹೆಸರು ಮತ್ತೆ ಹಳ್ಳಿ ಹೆಸರು ನೆನ್ಪಾಯ್ತು. ರಾಜು ಜನಗಳನ್ನ ಕೇಳ್ಕೊಂಡು ತನ್ನ ಮಾಮನ್ ಮನೆಗ್ ಹೋಗಿ ತಲುಪ್ದ. ಅದು ಸುರಕ್ಷಿತವಾಗಿತ್ತು.
ನಮಸ್ತೆ ಮಾಮ, ನಾನು ರಾಜು. ಚಿಕ್ಕವನಿದ್ದಾಗ ಅಪ್ಪ ನನ್ನನ್ನ ಒಂದ್ಸಲ ನಿಮ್ಮ ಹತ್ರ ಕರ್ಕೊಂಬಂದಿದ್ರು. ನಾನು ನಿಮ್ಮನೇಲಿ ಸ್ವಲ್ಪ ದಿನ ಇರ್ಬೋದಾ? ನಿಮ್ಮ ಕೆಲ್ಸಕ್ಕೆ ನಾನ್ ಸಹಾಯ ಮಾಡ್ತೀನಿ. ಇಲ್ಲ, ನಾನು ನನ್ ಮನೇಲಿ ನಿನ್ನನ್ನ ಇಟ್ಕೊಳಕ್ ಆಗೋದಿಲ್ಲ. ನನ್ನ ಹತ್ರ ಮೊದ್ಲೇ ಇಬ್ರು ಮಕ್ಳಿದ್ದಾರೆ. ನಾನು ನಿನ್ ಖರ್ಚನ್ನ ನೋಡಕ್ ಆಗೋದಿಲ್ಲ. ಹೋಗು ಇಲ್ಲಿಂದ. ಗೊತ್ತಿಲ್ಲ ಎಲ್ಲಿಂದ ಬಂದ್ಬಿಡ್ತಾರೆ ಮುಖ ಎತ್ಕೊಂಡು.
ರಾಜು ದಾರಿನಲ್ಲಿ ಅಲೀತಾ ಇದ್ದ. ಎಷ್ಟೋ ದಿನದಿಂದ ಅವನು ಏನೂ ತಿಂದಿರ್ಲಿಲ್ಲ. ಇನ್ನೊಂದ್ ಕಡೆ ಸೂರ್ಯ ಮುಳುಗ್ತಾ ಇದ್ದ.
ಕಾಡಿನ ಕಡೆಗೆ ಹೋಗ್ತೀನಿ, ತಿನ್ನೋದಕ್ಕೆ ಏನಾದ್ರೂ ಹಣ್ಣು ಸಿಗ್ಬೋದು.
ರಾಜು ಹಣ್ಣನ್ನ ಹುಡ್ಕೊಂಡು ಕಾಡಿನ ಒಳಗಡೆ ಹೋದ. ಅವನಿಗೆ ಎಲ್ಲಿಂದನೋ ಬೆಕ್ಕು ಶಬ್ದ ಕೇಳಿಸ್ತಾ ಇತ್ತು. ರಾಜು ಸ್ವಲ್ಪ ದೂರ ಹೋಗಿ ನೋಡ್ತಾನೆ, ಒಂದು ದೊಡ್ಡ ಮರದ ಕೆಳಗಡೆ ಒಂದು ಪಂಜ್ರಾನ ಇಟ್ಟಿದ್ರು. ಅದ್ರಲ್ಲಿ 3 ಬೆಕ್ಕನ್ನ ಕೂಡ ಹಾಕಿದ್ರು. ಪಕ್ಕದಲ್ಲೇ ಒಬ್ಬ ತಾಂತ್ರಿಕ ನಿದ್ದೆ ಮಾಡ್ತಿದ್ದ. ಕೇಳಿಸ್ಕೊ ಯುವಕ, ಈ ತಾಂತ್ರಿಕ ತುಂಬಾ ಕೆಟ್ಟವನು. ನಮಗೆ ನೀನೊಂದು ಸಹಾಯ ಮಾಡ್ತೀಯಾ?
ಏನ್ ಸಹಾಯ?
ಈ ಪಂಜರದಿಂದ ನಮ್ಮನ್ನ ಹೊರಗ್ ತೆಗಿ, ಆಗ ಈ ಕೆಟ್ಟ ತಾಂತ್ರಿಕನಿಂದ ನಮ್ಗೆ ಬಿಡುಗಡೆ ಸಿಗತ್ತೆ. ರಾಜು ಯಾವಾಗ ಆ ಬೀಗನ ತೆಗ್ಯಕ್ಕೆ ಅಂತ ಮುಂದ್ ಹೋಗ್ತಾನೋ, ಇದ್ದಕ್ಕಿದ್ದ ಹಾಗೆ ಅಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ. ರಾಜು ಸುಟ್ ಹೋಗೋದ್ರಿಂದ ತಪ್ಪಿಸ್ಕೋತಾನೆ. ಇದು ಸಾಧಾರಣ ಪಂಜರ ಅಲ್ಲ, ಇದ್ರ ಬೀಗನ ನಿನ್ನಿಂದ ತೆಗ್ಯಕ್ಕಾಗಲ್ಲ. ಅಲ್ನೋಡಲ್ಲಿ, ತಾಂತ್ರಿಕನ ಪಕ್ಕದಲ್ಲೇ ಒಂದು ದಂಡ ಇದೆ. ಅದನ್ನ ಎತ್ಕೊಂಡು 3 ಸಲ ತಿರುಗಿಸು. ಆ ಬೆಕ್ಕು ಹೇಗ್ ಹೇಳ್ತೋ ರಾಜು ಹಾಗೆ ಮಾಡ್ದ. ಆಮೇಲೆ ಆ ಪಂಜ್ರದ ಬಾಗ್ಲು ಓಪನ್ ಆಗತ್ತೆ. ನೀನು ತುಂಬಾ ಒಳ್ಳೆ ವ್ಯಕ್ತಿ ತರ ಕಾಣಿಸ್ತೀಯ, ನಿನ್ ಜೊತೆ ನಮ್ಮನ್ನು ಕರ್ಕೊಂಡ್ ಹೋಗ್ತೀಯಾ? ರಾಜು ಆ ದಂಡನ ಅಲ್ಲೇ ಎಸ್ದು ಆ 3 ಬೆಕ್ಕುಗಳ್ನ ತನ್ನ ಮನೆಗ್ ಕರ್ಕೊಂಡ್ ಹೋದ.
ಕ್ಷಮಿಸ್ಬಿಡು ದೋಸ್ತ್, ನನ್ನ ಹತ್ರ ನಿನಗ್ ತಿನ್ಸೋದಕ್ಕೆ ಏನೂ ಇಲ್ಲ. ಬರಗಾಲದಿಂದ ನಾನು ಕಂಗಾಲಾಗಿದ್ದೀನಿ.
ನಾವು ಮೂರು ಜನ ಸಾಧಾರಣ ಬೆಕ್ಕುಗಳಲ್ಲ. ಒಂದು ಬೆಕ್ಕು ತನ್ನ ಬಾಯಿಂದ ಚಿನ್ನದ ನಾಣ್ಯನ ಉಗುಳತ್ತೆ. ಎರಡನೇ ಬೆಕ್ಕು ತಿನ್ನೋದಕ್ಕೆ ಸ್ವಾದಿಷ್ಟ ಭೋಜನ, ಮತ್ತೆ ಮೂರನೇ ಬೆಕ್ಕು ಒಳ್ಳೆ ಬಟ್ಟೆಗಳು.
ನನ್ನ ಊರಿನವರು ಹಸಿವಿನಿಂದ ಇದ್ದಾರೆ. ನಾನಿದನ್ನ ಅವ್ರಿಗೆ ತಿನ್ನಿಸ್ಬೇಕು.
ಮೂರು ಬೆಕ್ಕುಗಳ ಜೊತೆಗೆ ರಾಜು ಹಳ್ಳಿ ಜನಗಳಿಗೆ ಸಹಾಯ ಮಾಡ್ದ. ರಾಜು ಪಾತ್ರೆಗಳ ವ್ಯಾಪಾರನ ಮತ್ತೆ ಶುರು ಮಾಡ್ದ. ಹಳ್ಳಿಯ ಬಾಕಿ ಜನಗಳು ಕೂಡ ಬೆಕ್ಕಿನ ಸಹಾಯದಿಂದ ತಮ್ಮ ವ್ಯಾಪಾರ ಮತ್ತೆ ವ್ಯವಸಾಯ ಮತ್ತೆ ಶುರು ಮಾಡಿದ್ರು. ಇನ್ನೊಂದು ಕಡೆ ಆ ಮಾಂತ್ರಿಕ ತನ್ನ ಬೆಕ್ಕನ್ನ ಹುಡ್ಕೊಂಡು ತಿರ್ಗಾಡ್ತಿದ್ದ.
ಯಾರು ನನ್ನ ಬೆಕ್ಕುಗಳನ್ನ ಕದ್ದಿದಾರೋ ಅವರಿಗೆ ನಾನು ಪಾಠ ಕಲಿಸ್ತೀನಿ. ಅವರು ಜೀವನ ಪೂರ್ತಿ ಮರಿಬಾರ್ದು.
ರಾಜು ಮಾಮ ಯಾವ್ದೋ ಕೆಲ್ಸದ ಮೇಲೆ ಒಂದು ದಿನ ರಾಜು ಹಳ್ಳಿಗ್ ಬರ್ಬೇಕಾಯ್ತು. ಅವನು ನೋಡ್ತಾನೆ, ಆ ಹಳ್ಳಿ ತುಂಬಾ ಸುಂದರವಾಗಿತ್ತು. ಪ್ರತಿಯೊಬ್ರು ಅಲ್ಲಿ ಸುಖವಾಗಿ ಮತ್ತೆ ಸಮೃದ್ಧಿಯಾಗಿದ್ರು. ಮಾಮ ಒಬ್ಬ ವ್ಯಕ್ತಿನ ಕೇಳ್ದ,
ಅಣ್ಣ, ನಿಮ್ಮ ಊರು ಬರದಿಂದ ಕಂಗಾಲಾಗಿತ್ತು. ಆದ್ರೆ ಇಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಹೇಗಾಯ್ತು? ಇದೆಲ್ಲ ಆ ರಾಜುವಿನ ಬೆಕ್ಕಿನ ಕಮಾಲ್. ರಾಜುಗೆ ಎಲ್ಲಿಂದನೋ ಮೂರು ಬೆಕ್ ಸಿಕ್ಕಿದೆ. ರಾಜುನೇ ಇಡೀ ಊರಿಗೆ ತುಂಬಾ ಸಹಾಯ ಮಾಡಿದಾನೆ. ಊರಲ್ಲಿ ತುಂಬಾ ದೊಡ್ಡ ಅಂಗಡಿ ರಾಜುದೇ ಆಗಿದೆ.
ರಾತ್ರಿ ಆಗೋವರ್ಗೂ ಮಾಮ ಅದೇ ಹಳ್ಳಿನಲ್ಲಿ ಉಳ್ಕೊಂಡಿದ್ದ. ರಾತ್ರಿ ಅವನು ಕದ್ದು ಮುಚ್ಚಿ ರಾಜು ಮನೆಗ್ ಹೋದ. ಅವನು ಬೆಕ್ಕುಗಳು ಚಿನ್ನ, ಊಟ, ಬಟ್ಟೆ ಉಗುಳೋದನ್ನ ನೋಡ್ದ. ಬೆಕ್ಕುಗಳ್ನ ನೋಡಿ ಮಾಮನ ಮನ್ಸಲ್ಲಿ ದುರಾಸೆ ಹುಟ್ಕೊಳ್ತು.
ನಾನು ಈ ಬೆಕ್ಕನ್ನ ಇಲ್ಲಿಂದ ತಗೊಂಡ್ ಹೋಗೇ ಹೋಗ್ತೀನಿ.
ರಾಜು ಪ್ರತಿದಿನ ಬೆಳಿಗ್ಗೆ ಬೆಕ್ಕುಗಳಿಗೋಸ್ಕರ ಹಾಲಿಟ್ಟು ಹೋಗ್ತಾ ಇದ್ದ. ಆವತ್ತು ಕೂಡ ರಾಜು ಬೆಕ್ಕುಗಳಿಗೆ ಹಾಲನ್ನ ಇಟ್ಟು ಹೋದ. ಆದ್ರೆ ಮಾಮ ಆ ಹಾಲನ್ನ ಬದಲಾಯಿಸ್ಬಿಟ್ಟ. ಅವನು ತಂದ ಹಾಲಲ್ಲಿ ಮೂರ್ಛೆ ಹೋಗೋ ಔಷಧಿನ ಹಾಕಿದ್ದ. ಮೂರು ಬೆಕ್ಕುಗಳು ಮೂರ್ಛೆ ಹೋದಾಗ ಮಾಮ ಆ ಬೆಕ್ಕುಗಳನ್ನ ಒಂದು ಚೀಲಕ್ ಹಾಕ್ದ ಮತ್ ಅದನ್ನ ತಗೊಂಡು ಹೊರಟ ಅಲ್ಲಿಂದ. ಮಾಮ ಊರು ಸ್ವಲ್ಪ ದೂರ ಇತ್ತು. ಆಗ ಅವನು ಯೋಚನೆ ಮಾಡ್ತಾನೆ,
ಕಾಡಿಗೆ ಹೋಗಿ ಒಂದ್ಸಲ ನಾನು ಇದನ್ನ ಉಪಯೋಗ ಮಾಡಿ ನೋಡ್ತೀನಿ.
ಆ ಕಾಡಲ್ಲಿ ಆ ಮಾಂತ್ರಿಕ ಇದ್ದ. ಆ ಬೆಕ್ಕುಗಳ ಶಬ್ದ ಕೇಳಿ ಅವನು ಆ ಕೂಡ್ಲೆ ಅದನ್ನ ಗುರ್ತು ಹಿಡ್ದ.
ಇದಂತೂ ನನ್ನ ಬೆಕ್ಕಿನ ಸೌಂಡು. ಅಲ್ಲಿದೆ ನನ್ನ ಬೆಕ್ಕಳು.
ಆ ಮಾಂತ್ರಿಕ ಬೆಕ್ಕುಗಳನ್ನ ಮಾಮನ್ ಹತ್ರ ನೋಡ್ದ. ಮಾಂತ್ರಿಕ ತನ್ನ ಜಾದುವಿನ ದಂಡನ ತಿರುಗಿಸಿ ಮಾಮನ ಒಂದು ಕೋತಿಯನ್ನಾಗ್ ಮಾಡ್ಬಿಟ್ಟ.
ನೀನು ನನ್ನ ಬೆಕ್ಕುಗಳನ್ನ ಕದಿಯುವ ಸಾಹಸ ಮಾಡ್ದೆ. ಇನ್ನು ಜೀವನ ಪೂರ್ತಿ ನಿನ್ನನ್ನ ನಾನು ಮಂಗನಾಗೆ ಮಾಡ್ತೀನಿ ಹಾಗೂ ಡೈಲಿ ನಿನಗೆ ಹೊಡಿತಾ ಇರ್ತೀನಿ.
ಆ ಮಾಂತ್ರಿಕ ಬೆಕ್ಕು ಮತ್ತೆ ಕೋತಿನ ತಗೊಂಡು ವಾಪಸ್ ತನ್ನ ಮನೆಗ್ ಹೋದ.